ನಮಸ್ಕಾರ ಸ್ನೇಹಿತರೆ, ಧನಸ್ಸು ರಾಶಿಗೆ ಎರಡ್ ಸಾವಿರದ ಇಪ್ಪತ್ತಾರರ ವರ್ಷ ಭವಿಷ್ಯವನ್ನ ನೋಡೋಣ. ಧನಸ್ಸು ರಾಶಿ ಅವರಿಗೆ ಸದ್ಯ ಗುರುಬಲ ಇದೆ. ಆದರೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಗುರುಬಲ ಹೋಗುತ್ತೆ, ಇರೋದಿಲ್ಲ. ಅಷ್ಟಮಕ್ಕೆ ಗುರು ಹೋಗ್ತಾರೆ. ಹಾಗಾದ್ರೆ ನಿಮಗೆ ಪ್ಲಸ್ಸಾ ಮೈನಸ್ಸಾ ನೋಡೋದಾದ್ರೆ ವರ್ಷದ ಆರಂಭದಿಂದನೇ ನಿಮಗೆ ಉತ್ತಮವಾಗಿದೆ. ಯಾಕೆಂದ್ರೆ ನಿಮಗೆ ಗುರುಬಲ ಇದೆ. ಐದನೇ ಮನೆ ಅಧಿಪತಿ ಹಾಗೂ ಒಂಬತ್ತನೇ ಮನೆ ಅಧಿಪತಿ, ಐದನೇ ಮನೆ ಅಧಿಪತಿ ಬಂದು ಕುಜ, ಒಂಬತ್ತನೇ ಮನೆ ಅಧಿಪತಿ ಬಂದು ಬುಧ. ಈ ಎರಡೂ ಗ್ರಹಗಳು ನಿಮ್ಮ ರಾಶಿಯಲ್ಲಿ ಇರ್ತಾರೆ. ತ್ರಿಕೋನದ ಅಧಿಪತಿ ನಿಮ್ಮ ರಾಶಿಯಲ್ಲಿದ್ದು ವರ್ಷವನ್ನ ಆರಂಭ ಮಾಡ್ತಾರೆ. ಬುಧ ಮತ್ತು ಶುಕ್ರ ಎರಡು ಗ್ರಹಗಳು ನಿಮಗೆ ನೆಗೆಟಿವ್ ಗ್ರಹಗಳಾಗಿದ್ದರೂ ಅವರು ಎರಡನೇ ಮನೆಗೆ ಪ್ರವೇಶ ಮಾಡ್ತಾರೆ. ನಿಮ್ಮ ರಾಶಿಯ ಎರಡನೇ ಮನೆಗೆ ಪ್ರವೇಶ ಮಾಡ್ತಾರೆ, ಧನಸ್ಥಾನಕ್ಕೆ ಪ್ರವೇಶ ಮಾಡ್ತಾರೆ. ಇದೆಲ್ಲವೂ ಜನವರಿಯಿಂದ ಮಾರ್ಚ್ ವರೆಗೆ ನಡೆಯ ನಡೆಯುತ್ತೆ. ಜೀವನಾಧಿಪತಿ, ಲಾಭಾಧಿಪತಿ, ಭಾಗ್ಯಾಧಿಪತಿ, ಪಂಚಮಾಧಿಪತಿ ಧನಸ್ಥಾನದಲ್ಲಿ ಕುಜನು ಉಚ್ಚ ಸ್ಥಾನಕ್ಕೆ ಹೋಗ್ತಾರೆ. ಇದರಿಂದ ನಿಮಗೆ ಧನಾಗಮನವಾಗುತ್ತೆ, ಮನೆಯಲ್ಲಿ ಶುಭ ಕಾರ್ಯ. ಇದಕ್ಕೆಲ್ಲ ಮುಂಚೆ ನೀವು ನಿಮ್ಮ ರಾಶಿಯ ಎಲ್ಲಾ ಗ್ರಹಗಳು ನಿಮ್ಮ ರಾಶಿಗೆ ಎಲ್ಲಾ ಗ್ರಹಗಳು ಬಂದು ಸೇರಿದಾಗ, ಅಂದರೆ ನಿಮ್ಮ ರಾಶಿಯಲ್ಲಿ ಎಲ್ಲಾ ಗ್ರಹಗಳು ಬರ್ ಬಂದು ಕೂಡಿದಾಗ, ಗುರು ದೃಷ್ಟಿ ನೇರವಾಗಿ ನಿಮ್ಮ ನಿಮ್ಮ ರಾಶಿಗೆ ಮೇ ಬಿದ್ದಾಗ ಜನವರಿ, ಫೆಬ್ರವರಿ ಮತ್ತು ಮಾರ್ಚ್ ಈ ಮೂವರು ಮೂರು ತಿಂಗಳು ನಿಮಗೆ ಉತ್ತಮವಾಗಿ ಇರುತ್ತೆ. ಇದರ ಜೊತೆಗೆ ಇದರ ಜೊತೆಗೆ ನಿಮಗೆ ಇದರ ಜೊತೆಗೆ ನಿಮಗೆ ಗುರು ದೃಷ್ಟಿ ನಿಮ್ಮ ರಾಶಿಯಲ್ಲಿ ಬಿದ್ದಾಗ ಎಲ್ಲ ಗ್ರಹಗಳ ಮೇಲೆ ಬೀಳುತ್ತಲ್ವಾ, ಹಾಗಾಗಿ ಇದನ್ನ ಗುರು ಮಂಗಳ ಯೋಗ ಅಂತ ಕರೀತಾರೆ ಹಾಗೂ ಶಿವರಾಜ ಯೋಗ ಅಂತಾನೂ ಕರೀತಾರೆ. ಮಾರ್ಚ್ ಹದಿನೈದರವರೆಗೆ ಇದೆಲ್ಲವೂ ನಡೆಯುತ್ತೆ. ಮಾರ್ಚ್ ಹದಿನೈದರವರೆಗೂ ನಿಮಗೆ ಉದ್ಯೋಗದಲ್ಲಾಗಲಿ ಹಣಕಾಸು ವಿಚಾರದಲ್ಲಾಗಲಿ ನಿಮಗೆ ಶುಭದಾಯಕವಾಗಿಯೇ ಇರುತ್ತೆ. ಮಾರ್ಚ್ ಹದಿನೈದರ ನಂತರ ಇನ್ನೂ ಒಂದು ಪ್ಲಸ್ ಪಾಯಿಂಟ್ ಸ್ಟಾರ್ಟ್ ಆಗುತ್ತೆ. ಇನ್ನೂ ಒಂದು ಉತ್ತಮ ಫಲಿತಾಂಶ ನೀವು ಪಡಿತೀರಿ. ಹೇಗೆ ಅಂದರೆ ಎಲ್ಲ ಗ್ರಹಗಳು ರಾಹು ಮತ್ತು ಕೇತು ನೋಡೊಳಗಡೆ ಹೋಗಿ ಸೇರಿಕೊಳ್ಳುತ್ತೆ. ಆಗ ಎಲ್ಲಾ ಗ್ರಹಗಳು ತನ್ನ ಶಕ್ತಿಯನ್ನ ಕಳ್ಕೊತಾರೆ. ಇದು ನಿಮಗೆ ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಇನ್ ಇನ್ನೊಂದು ಮೂರನೇ ಮನೆಯಲ್ಲಿ ರಾಹು ಇರೋದ್ರಿಂದ ನಿಮಗೆ ಪಾಸಿಟಿವ್ನೆಸ್ ತಂದು ಕೊಡುತ್ತೆ, ಪಾಸಿಟಿವ್ ವೈಬ್ರೇಷನ್. ಉಪಜಯ ಸ್ಥಾನದಲ್ಲಿ ರಾಹು ಇದ್ದಾಗ ವಿಕ್ಟ್ರಿ ಗ್ಯಾರಂಟಿ. ಹಿಡಿದ ಕೆಲಸವನ್ನ ನೀವು ಸಾಧಿಸ್ತೀರಾ. ಎಂಥ ಪರಿಸ್ಥಿತಿ ಬಂದರೂ ನೀವು ಬಿಡಲ್ಲ, ಮುನ್ನುಗ್ತೀರಾ, ಆ ಕೆಲಸ ಕೆಲಸದಲ್ಲಿ ಜಯ ಸಾಧಿಸ್ತೀರಾ. ನಿಮಗೆ ಜಯ ಗ್ಯಾರಂಟಿ. ಆದರೆ ನೀವು ಜನನ ಕಾಲದ ಜಾತಕವನ್ನು ಒಂದು ಸಲ ಪರಿಶೀಲಿಸ್ಕೊಳ್ಳಿ. ಒಂದು ವೇಳೆ ನಿಮಗೆ ಜನನ ಕಾಲದ ಜಾತಕದಲ್ಲಿ ರಾಹು ದಶೆ ನಡೀತಿದ್ದಲ್ಲಿ, ರಾಹು ಉತ್ತಮ ಒಳ್ಳೆಯ ಪ್ಲೇಸ್ಮೆಂಟ್ ಇದ್ದಲ್ಲಿ ರಾಹುಗೆ, ಅದು ನಿಮ್ಗೆ ಇನ್ನೂ ಒಂದು ಪ್ಲಸ್ ಪಾಯಿಂಟ್ ಆಗುತ್ತೆ. ಹಾಗೂ ಯಾರೆಲ್ಲ ಊರ್ ಯಾರೆಲ್ಲ ನೀವು ಬೇರೆ ಹೊರ ದೇಶಕ್ಕೆ ಹೋಗಿ ಸೆಟಲ್ ಆಗಬೇಕು ಅಂತ ಅನ್ಕೊಂಡಿರ್ತೀರ, ಅವರೆಲ್ಲ ಈ ವರ್ಷ ಹೋಗಿ ಸೆಟ್ಲ್ ಆಗ್ತೀರಾ, ಅಭಿವೃದ್ಧಿ ಅಭಿವೃದ್ಧಿ ಹೊಂದ್ತೀರಿ. ಕೆಲವು ಕೆಲವರು ಊರು ಊರು ಬಿಟ್ಟು ಊರಿಗೆ ಹೋಗಿ ಸೆಟ್ಲ್ ಆಗ್ತೀರಿ. ತುಂಬಾ ಜನ ಬೇರೆ ದೇಶಕ್ಕೆ ಹೋಗೋದು ನಿಮಗೆ ನಿಮಗೆ ನಿಮ್ಮ ಕೆರಿಯರ್ ವೈಸ್ ಹೋಗ್ತಾ ಹೋಗ್ತಾ ಗುಡ್ ರಿಸಲ್ಟ್ ಕೊಡುತ್ತೆ. ಯಾರೆಲ್ಲ ಹೈಯರ್ ಸ್ಟಡೀಸ್ಗೆ ಹೋಗಿ ಅಲ್ಲಿ ಸೆಟ್ಲ್ ಆಗಬೇಕು ಅನ್ಕೊಂಡು ಪ್ಲಾನ್ ಮಾಡ್ತಿದ್ದೀರಿ, ಅವರಿಗೆ ಇದು ಉತ್ತಮ ಸಮಯ. ನಿಮಗೆ ಉತ್ತಮ ಫಲಿತಾಂಶ ಗುರು ಮುಖಾಂತರ ನಿಮಗೆ ದೊರಕುತ್ತೆ. ನಿಮ್ಮ ರಾಶಿಗೆ ಗುರುದೃಷ್ಟಿ ಹಾಗೂ ಮೂರನೇ ಮನೆಗೆ, ನಿಮ್ಮ ರಾಶಿಯ ಮೂರನೇ ಮನೆಗೆ ಗುರುದೃಷ್ಟಿ ಬೀಳೋದ್ರಿಂದ ಈ ಎಲ್ಲ ವಿಚಾರಗಳು ನಡೆಯುತ್ತೆ. ಕೆಲವರು ಭೂಮಿ ಖರೀದಿ ಮಾಡ್ತೀರಿ, ಭೂಮಿ ಖರೀದಿ ಮಾಡುವ ಯೋಗ ಇದೆ ನಿಮಗೆ. ಈ ಈಗ ಸದ್ಯ ಅರ್ಧಾಷ್ಟಮ ಶನಿ ನಡೀತಿದೆ. ಹಾಗಾಗಿ ಕೆಲವರಿಗೆ ಗುರುಬಲ ಇದ್ದರೂ ಮಂದಗತಿಯಲ್ಲಿ ಎಲ್ಲ ಕೆಲಸ ನಡೀತಿದೆ. ಏನ್ ಮಾಡಿದ್ರು ಕೆಲಸಗಳು ಹ್ಮ್ ಫಾಸ್ಟ್ ಆಗ್ತಿಲ್ಲ ಅಂತ ನೀವು ಅನ್ಕೋತಿದ್ದೀರಿ. ಅದಕ್ಕೆ ಕಾರಣ ಇಷ್ಟೇ, ಅರ್ಧಾಷ್ಟಮ ಶನಿ ನಡೀತಿದೆ. ಅಂದರೆ ನಿಮ್ಮ ರಾಶಿಯ ನಾಲ್ಕನೇ ಮನೆಯಲ್ಲಿ ಶನಿ ಇದ್ದಾರೆ. ಹಾಗಾಗಿ ಮಾರ್ಚ್ ಹದಿನೈದರ ನಂತರ ರಾಹು ಕೇತು ನೋಡೊಳಗಡೆ ಎಲ್ಲಾ ಗ್ರಹಗಳು ಬಂದು ಸೇರಿ ಸೇರೋದ್ರಿಂದ ಅರ್ಧಾಷ್ಟಮ ಶನಿಯ ಪ್ರಭಾವವೂ ಇರೋದಿಲ್ಲ. ಹಾಗಾಗಿ ನಿಮಗೆ ಉತ್ತಮವಾಗಿರುತ್ತೆ ಮಾರ್ಚ್ ನಂತರ ಅಂತ ಹೇಳ್ಬೋದು. ಇನ್ನು ಜೂನ್ವರೆಗೂ ಇದು ನಡೆಯುತ್ತೆ. ಜೂನ್ ಆದ್ಮೇಲೆ ಹೇಗೆ ಎಲ್ಲ ಗ್ರಹಗಳು ಮತ್ತೆ ಸ್ಥಾನ ಪಲ್ಲಟವಾಗುತ್ತಲ್ಲವೇ, ಆಗ ಜೂನ್ ಐದರ ನಂತರ ಗುರು ಅಷ್ಟಮಕ್ಕೆ ಹೋಗ್ತಾರೆ, ಅಂದರೆ ಮರೆವು ಸ್ಥಾನಕ್ಕೆ ಹೋಗ್ತಾರೆ. ಆದರೆ ಅದು ನಿಮಗೆ ಪ್ಲಸ್ ಪಾಯಿಂಟೇ ಆಗಿರುತ್ತೆ. ಯಾಕೆ ಅಂದ್ರೆ ನಿಮ್ಮ ರಾಶಾಧಿಪತಿ ಉಚ್ಚ ಸ್ಥಾನಕ್ಕೆ ಹೋಗೋದ್ರಿಂದ ಅದನ್ನು ಮರೆವು ಸ್ಥಾ ಸ್ಥಾನ ಅದು ಮರೆವು ಸ್ಥಾನ ಆದರೂ ನಿಮ್ಮ ರಾಶಾಧಿಪತಿ ಉಚ್ಚ ಸ್ಥಾನದಲ್ಲಿದ್ದಾರೆ ಅಂತಾನೆ ಹೇಳಬೇಕಾಗತ್ತೆ. ಇದರ ಜೊತೆಗೆ ನಿಮ್ಮ ರಾಶಾಧಿಪತಿ ತನ್ನ ಒಂಬತ್ತನೇ ದೃಷ್ಟಿಯಿಂದ ನಿಮ್ಮ ರಾಶಿಯ ನಾಲ್ಕನೇ ಮನೆಯಲ್ಲಿರುವ ಶನಿಯನ್ನ ನೋಡ್ತಾರೆ. ಹಾಗಾಗಿ ಅರ್ಧಾಷ್ಟಮ ಶನಿ ಪ್ರಭಾವ ಕಡಿಮೆ ಆಗುತ್ತೆ, ಡೈಲ್ಯೂಟ್ ಆಗುತ್ತೆ. ಆಗ ಮತ್ತೆ ಮತ್ತೆ ಡೈಲ್ಯೂಟ್ ಆಗುತ್ತೆ. ನಾಲ್ಕನೇ ಮನೆಗೆ ಸಂಬಂಧಪಟ್ಟ ಭೂಮಿ, ವಾಹನ ಇದಕ್ಕೆಲ್ಲ ಸಂಬಂಧಪಟ್ಟ ವಿಚಾರದಲ್ಲಿ ಹಿನ್ನಡೆಯನ್ನ ಅನುಭವಿಸಿದ್ರಿ. ಇಷ್ಟು ದಿನ ಮಂದಗತಿಯಲ್ಲಿ ಸಾಗ್ತಾ ಇತ್ತು. ಅದೆಲ್ಲವೂ ಆ ಎಲ್ಲ ಕೆಲಸಗಳು ಕಾರ್ಯಗಳು ಆ ಈಗ ಹಂತ ಹಂತವಾಗಿ ಮುಕ್ತಿ ಸಿಗುತ್ತೆ. ಎಲ್ಲ ಪಾಸಿಟಿವ್ನೆಸ್ ನೋಡ್ತೀರಾ, ಉತ್ತಮ ಫಲಿತಾಂಶ ಸಿಗುವ ಸಮಯ. ಯಾರೆಲ್ಲ ಲೀಗಲ್ ಪ್ರಾಬ್ಲಮ್ನ ಅನುಭವಿಸಿದ್ರಿ, ಭೂಮಿ ಖರೀದಿ, ಡಾಕ್ಯುಮೆಂಟ್ ವಿಚಾರ ಆಗಬಹುದು, ಆಸ್ತಿ ವಿಚಾರಗಳಾಗಬಹುದು, ಇದೆಲ್ಲವೂ ಹಂತ ಹಂತವಾಗಿ ಸರಿ ಹೋಗ್ತಾ ಬರುತ್ತೆ. ಇಷ್ಟು ದಿನ ಮನೆಯಲ್ಲಿ ನೆಮ್ಮದಿನೇ ಇಲ್ಲ, ಖರ್ಚು ಜಾಸ್ತಿ, ಒಂದು ರಿಪೇರಿ ಮುಗೀತಿದ್ದರೆ ಮತ್ತೊಂದು ರಿಪೇರಿ, ತಿರ್ಗಾ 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 ಮತ್ತೆ ರಿಪೇರಿ ಅಂತ ತುಂಬಾ ಹಣಕಾಸು ವಿಚಾರದಲ್ಲಿ ತುಂಬಾನೇ ಒದ್ದಾಡ್ತಿದ್ರಿ. ಕೆಲವರು ಕೆಲಸದ ಮೇಲೆ ಆಸಕ್ತಿಯನ್ನು ಕಳ್ಕೊಂಡಿದ್ರಿ, ಇನ್ನು ಕೆಲವರು ಬಿಸ್ನೆಸ್ ಲಾಸ್ ಮಾಡ್ಕೊಂಡಿದ್ರಿ. ಇದಕ್ಕೆಲ್ಲ ಪರಿಹಾರ ಜೂನ್ ನಂತರ ನಿಮಗೆ ದೊರಕುತ್ತೆ, ಉತ್ತಮ ಫಲಿತಾಂಶ ದೊರಕುತ್ತೆ.
ಇದನ್ನ ನೀವು ಸದುಪಯೋಗ ಪಡಿಸ್ಕೋಬೇಕು. ನೀವು ಅನ್ಕೊಂಡಿದ್ದ ಕೆಲಸಗಳ ನೀವು ಕಾರ್ಯಪ್ರವೃತ್ತರಾಗಬೇಕು, ಕೆಲಸ ಮಾಡ್ತಾ ಹೋಗ್ಬೇಕು. ಹಂತ ಹಂತವಾಗಿ ಫಲಿತಾಂಶ ದೊರಕ್ತಾ ಹೋಗುತ್ತೆ. ಯಾಕೆಂದ್ರೆ ನಿಮ್ಮ ರಾಶಾಧಿಪತಿ ಉಚ್ಚ ಸ್ಥಾನಕ್ಕೆ ಹೋಗ್ತಾರೆ. ಅದಲ್ಲದೆ ನಾಲ್ಕನೇ ಮನೆಯಲ್ಲಿರುವ ಶನಿಯನ್ನು ನೋಡೋದ್ರಿಂದ ಇದೆಲ್ಲವೂ ಸರಿ ಹೋಗುತ್ತೆ. ಅರ್ಧಾಷ್ಟಮ ಶನಿಯ ಪ್ರಭಾವವೂ ಇರೋದಿಲ್ಲ. ಇದು ಇದಲ್ಲದೆ ನಿಮಗೆ ನಿಮ್ಮ ರಾಶಿಯ ಎರಡನೇ ಮನೆಯಲ್ಲಿ ಗುರು ದೃಷ್ಟಿ ಬೀಳುತ್ತೆ. ನಿಮ್ಮ ರಾಶಿಯ ಎರಡನೇ ಮನೆ ಧನಸ್ಥಾನಕ್ಕೆ ಗುರುವಿನ ದೃಷ್ಟಿ. ಹಾಗಾಗಿ ಹಣಕಾಸು ವಿಚಾರದಲ್ಲಿ ಅಡೆತಡೆಗಳು ಇರುವುದಿಲ್ಲ. ಅಡೆ ಒಂದು ವೇಳೆ ಅಡೆತಡೆ ಇದ್ದಲ್ಲಿ ಅದೆಲ್ಲವೂ ನಿವಾರಣೆ ಆಗುತ್ತೆ. ಹಾಗೆ ಕೆಲಸ ಸಿಗದೇ ಇದ್ದವರಿಗೆ ಕೆಲಸ ಸಿಗುತ್ತೆ. ಜೂನ್ ನಂತರ ನಿಮ್ಮ ಪ್ರಯತ್ನ ಸತತವಾಗಿರಲಿ. ಜೂನ್ ನಂತರ ಉತ್ತಮ ಫಲಿತಾಂಶ ನೀವು ಪಡಿತೀರಿ. ಈಗ ಸದ್ಯ ಗುರುಬಲ ಇದ್ದರೂ ಕೆಲವರು ಕೆಲಸ ಇಲ್ಲದೆ ಒದ್ದಾಡುತ್ತಿದ್ದೀರಿ. ಅವರಿಗೂ ಕೂಡ ಮಾರ್ಚ್ ನಂತರ ನಿಮಗೆ ಉತ್ತಮ ಫಲಿತಾಂಶ ಕಾಣಬಹುದು. ಮತ್ತು ಆರೋಗ್ಯ ವಿಚಾರ ಆರೋಗ್ಯ ವಿಚಾರಕ್ಕೆ ಬಂದರೆ ಉತ್ತಮ ಸುಧಾರಣೆಯನ್ನು ಕಾಣುತ್ತೀರಿ. ವರ್ಷದ ಕೊನೆಯಲ್ಲಿ ರಾಹು ನಿಮ್ಮ ರಾಶಿಯ ಎರಡನೇ ಮನೆಗೆ ಬರುತ್ತೆ. ಕೇತು ಕೇತು ಎಂಟನೇ ಮನೆಗೆ ಪ್ರವೇಶ ಮಾಡ್ತಾರೆ. ರಾಹು ಎರಡನೇ ಮನೆಗೆ ಬಂದು ಗುರು ದೃಷ್ಟಿ ರಾಹು ಮೇಲೆ ಬೀಳುವುದರಿಂದ ಅನ್ಕೊಂಡಿದ್ದ ಕಾರ್ಯಗಳೆಲ್ಲ ನಿಧಾನ ಆದರೂ ಉತ್ತಮವಾಗಿ ಫಲಿತಾಂಶವನ್ನು ಪಡಿತೀರಿ. ನಿಮ್ಮ ರಾಶಿಯ ಅಧಿಪತಿ ಉತ್ತ ಉಚ್ಚ ಸ್ಥಾನದಲ್ಲಿರೋದ್ರಿಂದ ನಿಮ್ ನಿಮಗೆ ಈ ವರ್ಷ ಯೋಗದಾಯಕವಾಗಿರುತ್ತೆ. ಅಂದುಕೊಂಡಿದ್ದ ಕೆಲಸಗಳೆಲ್ಲ ಮಾಡಿ ಮುಗಿಸ್ತೀರಿ, ಎಲ್ಲವೂ ನೆರವೇರುತ್ತೆ. ನಿಮ್ಮ ರಾಶಿಯಾಧಿಪತಿ ತುಂಬಾ ಆಪರ್ಚುನಿಟಿಗಳನ್ನ ತಂದು ಕೊಡ್ತಾರೆ. ಅದನ್ನು ನೀವು ಸರಿಯಾಗಿ ಸದುಪಯೋಗ ಪಡಿಸಿಕೊಳ್ಳಿ. ವರ್ಷದ ಕೊನೆಯಲ್ಲಿ ನಿಮ್ಮ ರಾಶಾಧಿಪತಿ ಗುರು ತಾತ್ಕಾಲಿಕವಾಗಿ ಸಿಂಹರಾಶಿಗೆ ಪ್ರವೇಶ ಮಾಡ್ತಾರೆ. ಆಗೇನಾಗತ್ತೆ, ಅತಿಸಾರ ಅತಿಸಾರವಾಗಿ ಸಿಂಹರಾಶಿಗೆ ಬರ್ತಾರೆ. ಆಗ ಒಂ ಅಂದರೆ ನಿಮ್ಮ ರಾಶಿಗೆ ಒಂಬತ್ತನೇ ಮನೆಗೆ ಪ್ರವೇಶ ಮಾಡ್ತಾರೆ. ಆಗ ಗುರು ಗುರು ನಿಮ್ಮ ರಾಶಿಯನ್ನ ನೋಡ್ತಾರೆ. ಮತ್ತೆ ಮತ್ತೆ ನಿಮಗೆ ಗುರುಬಲ ಬರುತ್ತೆ ವರ್ಷದ ಕೊನೆಯಲ್ಲಿ. ಆ ಸಮಯದಲ್ಲಿ ಶುಭ ಕಾರ್ಯಗಳು ಗಳು ಯಾವ್ದಾದ್ರು ಇದ್ದಲ್ಲಿ, ಅದು ನಿಂತೋಗಿದ್ದಲ್ಲಿ, ಇದ್ರವರೆಗೂ ಶುಭ ಕಾರ್ಯಗಳೇ ನಡೆದಿಲ್ಲ ಅಂದರೆ ಆ ಸಮಯದಲ್ಲಿ ಶುಭ ಕಾರ್ಯಗಳು ನಡೆಯುತ್ತೆ. ಪುತ್ರ ಭಾಗ್ಯ ಪ್ರಾಪ್ತಿ, ವಿವಾಹ ಪ್ರಾಪ್ತಿ. ಈ ಗು ಈ ಗುರುಬಲ ವರ್ಷದ ಕೊನೆಯಲ್ಲಿ ತಾತ್ಕಾಲಿಕವಾಗಿದ್ದರೂ ನಿಮಗೆ ಉತ್ತಮ ಫಲಿತಾಂಶವನ್ನ ನೀಡುತ್ತದೆ. ನಿಮಗೆ ಎಲ್ಲವೂ ಎಲ್ಲವೂ ಉತ್ತಮವಾಗಿದೆ. ಆದರೆ ನೀವು ಒಂದು ವಿಚಾರದಲ್ಲಿ ಜಾಗೃತರಾಗಿರ್ಬೇಕು. ಅದು ಯಾವುದು ಅಂದರೆ ಎಂಟನೇ ಮನೆಗೆ ಕೇತು ಬರ್ತಾರೆ ವರ್ಷದ ಕೊನೆಯಲ್ಲಿ. ಆಗ ನಿಮ್ಮ ತಂದೆಯ ಆರೋಗ್ಯ ಕಡೆ ಗಮನ ಹರಿಸ್ಬೇಕು. ಹಾಗೂ ಸಣ್ಣ ಸಣ್ಣ ಸಮಸ್ಯೆಗಳು ಎದುರಾಗ್ತವೆ. ಆರಂಭದಲ್ಲೇ ಅದನ್ನು ಸರಿಪಡಿಸಿಕೊಳ್ಳುವ ಕೆಲಸ ನೀವು ಮಾಡಬೇಕು. ಗುರು ಮತ್ತು ಕೇತು ಒಂಬತ್ ಗುರು ಮತ್ತು ಕೇತು ಒಂದನೇ ಒಂದೇ ಮನೆಯಲ್ಲಿ ಸೇರ್ತಾರೆ. ಅಂದರೆ ಅಷ್ಟಮಕ್ಕೆ ಆ ಕೇತು ಪ್ರವೇಶ ಆಗುತ್ತೆ ವರ್ಷದ ಕೊನೆಯಲ್ಲಿ. ಆಗ ಅದು ನಿಮಗೆ ಪ್ಲಸ್ ಮೈನಸ್ ಅಂತ ನೋಡೋದಾದ್ರೆ ನಿಮಗೆ ಇದು ಪ್ಲಸ್ ಅಂತಲೇ ಹೇಳ್ಬೋದು, ಒಂದು ಯೋಗ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಎಂಟನೇ ಮನೆಯಲ್ಲಿ ಶುಭ ಗ್ರಹ ಜೊತೆ ಅಶುಭ ಗ್ರಹಗಳು ಸೇರಿದಾಗ ದಿಢೀರ್ ರಾಜ್ಯ ಯೋ ರಾಜಯೋಗಗಳನ್ನು ತಂದುಕೊಡುತ್ತೆ. ಧನುಸು ರಾಶಿಯಲ್ಲಿರುವ ಮಕ್ಕಳಿಗೆ ಹೇಳೋದಾದ್ರೆ, ಧನುಸು ರಾಶಿಯಲ್ಲಿರುವ ಮಕ್ಕಳು ವಿದ್ಯಾರ್ಥಿಗಳಿಗೆ ಹೇಳೋದಾದ್ರೆ ಈ ವರ್ಷ ಫಸ್ಟ್ ಹಾಫ್ ಅಲ್ಲಿ ಗುರುಬಲ ಇರೋದ್ರಿಂದ ಉತ್ತಮವಾಗಿರುತ್ತೆ. ಇತ್ಯಾದಿ ಇತ್ಯಾದಿ ಯಾವುದೇ ವಿಚಾರಗಳು ಅಂದರೆ ಸ್ಪೋರ್ಟ್ಸ್ ಆಗಿರ್ಬೋದು, ಅಕಾಡೆಮಿಕ್ಸ್ ಆಗಿರ್ಬೋದು, ಯಾವುದೇ ವಿಚಾರದಲ್ಲಿ ಅಡೆತಡೆಗಳು ಇರೋದಿಲ್ಲ, ಉತ್ತಮ ಫಲಿತಾಂಶ ಪಡೀತೀರಿ. ವರ್ಷದ ಸೆಕೆಂಡ್ ಹಾಫ್ ಅಂದರೆ ಜೂನ್ ನಂತರ ಹೈಯರ್ ಸ್ಟಡೀಸಲ್ಲಿ ಉತ್ತಮವಾಗಿರುತ್ತೆ. ಯಾರೆಲ್ಲ ಹೈಯರ್ ಸ್ಟಡೀಸ್ ಮಾಡಬೇಕು ಅಂದ್ಕೊಂಡಿರ್ತೀರೋ ಅವ್ರಿಗೆಲ್ಲ ಪ್ಲಸ್ ಪಾಯಿಂಟು ವರ್ಷದ ಸೆಕೆಂಡ್ ಹಾಫ್. ಯಾಕೆ ಅಂದರೆ ಗುರುವಿನ ಗುರುವಿನ ತನ್ನ ಒಂಬತ್ತನೇ ದೃಷ್ಟಿಯಿಂದ ನಾಲ್ಕನೇ ಮನೆಯನ್ನು ನೋಡ್ತಾರೆ. ಹಾಗಾಗಿ ಹೈಯರ್ ಸ್ಟಡೀಸ್ ಯಾರೆಲ್ಲ ಮಾಡಬೇಕು ಅಂದ್ಕೊಂಡಿರ್ತೀರೋ ಅವ್ರಿಗೆಲ್ಲ ಸೆಕೆಂಡ್ ಹಾಫ್ ಚೆನ್ನಾಗಿದೆ. ವಿದೇಶದಲ್ಲಿ ಎಮ್ ಎಮ್ ಎಸ್ ಮಾಡೋರು, ಬೇ ವಿದೇಶದಲ್ಲಿ ಓದ್ತೀನಿ ಅಂತ ಅಂದ್ಕೊಂಡಿರೋರು, ಯಾರೆಲ್ಲ ಗೋರ್ಮೆಂಟ್ ಜಾಬ್ಗೆ ಟ್ರೈ ಮಾಡ್ತಿರ್ತೀರಿ ಅವ್ರಿಗೆಲ್ಲ ತುಂಬ ಚೆನ್ನಾಗಿದೆ. ಹಾಗೆ ಸೆಕೆಂಡ್ ಹಾಫಲ್ಲಿ ಯಾರೆಲ್ಲ ವಿವಾಹಕ್ಕಾಗಿ ಪ್ರಯತ್ನ ಪಡ್ತೀರಿ, ಫಸ್ಟ್ ಹಾಫಲ್ಲಿ ಶುಭಕರವಾಗಿ ಇರುತ್ತೆ. ನೀವು ಗುರುಬಲ ಇದೆ, ಜನವರಿಯಿಂದ ಜೂನ್ ಒಳಗಡೆ ಉತ್ತಮವಾಗಿದೆ ಗುರುಬಲ ಇರೋದ್ರಿಂದ ನೀವು ಮುಂದುವರಿಬೋದು. ಇಲ್ಲ ಅಂದರೆ ವರ್ಷದ ಕೊನೆಯಲ್ಲಿ ಅಂದರೆ ಅಕ್ಟೋಬರ್ ಸಮಯದಲ್ಲಿ ನಿಮಗೆ ವಿವಾಹ ವಿಚಾರದಲ್ಲಿ ಖಂಡಿತವಾಗಿ ಉತ್ತಮವಾಗಿರುತ್ತೆ. ಯಾರೆಲ್ಲ ಧನಸು ರಾಶಿಯವರಿದ್ದೀರಿ ಅವರು ಈ ಆರು ತಿಂಗಳು ಯೂಸ್ ಮಾಡ್ಕೊಳ್ಳಿ ವಿವಾಹಕ್ಕೆ, ಇಲ್ಲ ಅಂದರೆ ವರ್ಷದ ಕೊನೆಯಲ್ಲಿ ತುಂಬ ಚೆನ್ನಾಗಿದೆ. ಇನ್ನು ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಆರೋಗ್ಯ ವಿಚಾರದಲ್ಲಿ ಉತ್ತಮವಾಗಿದೆ. ಸ್ಟಾರ್ಟಿಂಗಿಂದ ಚೆನ್ನಾಗೇ ಇದೆ, ಗುರುಬಲ ಇರೋದ್ರಿಂದ ಚೆನ್ನಾಗೇ ಇದೆ. ನೀವು ಒಂದು ವಿಚಾರದಲ್ಲಿ ಗಮನ ಹರಿಸ್ಬೇಕು. ನೀವು ಏನಂದರೆ ಎಂಟನೇ ಮನೆಯಲ್ಲಿ ಗುರು ಬಂದ್ ಇದ್ದಾಗ ಉಚ್ಚ ಸ್ಥಾನದಲ್ಲಿ ಇದ್ದರೂ ದೇಹದಲ್ಲಿ ಕೊಬ್ಬಿನ ಅಂಶ ಅಧಿಕವಾಗುತ್ತೆ, ಫ್ಯಾಟ್ ಕಂಟೆಂಟ್ ಜಾಸ್ತಿ ಆಗುತ್ತೆ. ವ್ಯಾಯಾಮ ಮಾಡಿ, ಉತ್ತಮವಾದ ಆಹಾರವನ್ನು ಸೇವಿಸಿ. ಅದು ಒಂದು ಬಿಟ್ಟರೆ ಇನ್ನೆಲ್ಲ ವಿಚಾರದಲ್ಲೂ ನಿಮಗೆ ಉತ್ತಮವಾಗಿದೆ. ವರ್ಷದ ಸೆಕೆಂಡ್ ಹಾಫಲ್ಲಿ ಡಯಟ್ ಮಾಡೋದು ಉತ್ತಮ ಉತ್ತಮ. ಮತ್ತು ಭಾಗ್ಯಸ್ಥಾನದಲ್ಲಿರುವ ಕೇತುವಿನಿಂದ, ಅಂದರೆ ಒಂಬತ್ತನೇ ಮನೆಯಲ್ಲಿರುವ ಕೇತು ಕೇತು ಒಂಬತ್ತನೇ ಮನೆಯಲ್ಲಿ ಕೇತು ಇರೋದ್ರಿಂದ ಕೆಲವೊಂದು ಪರಿಹಾರಗಳು ಹೇಳ್ಬೇಕಾಗತ್ತೆ. ಏನಂದರೆ ಕೆಲವೊಂದು ಡಿಟ್ಯಾಚ್ಮೆಂಟ್, ನೆಗ್ಲಿಜೆನ್ಸಿ ಮಾಡ್ತೀರಾ ನೀವು ಎಲ್ ಕೆಲವೊಂದು ವಿಚಾರದಲ್ಲಿ, ಅಂದರೆ ಆರೋಗ್ಯ ವಿಚಾರದಲ್ಲಾಗ್ಬೋದು, ಡಿಸಿಷನ್ ಮೇಕಿಂಗಲ್ಲೆಲ್ಲ ಆಗ್ಬೋದು, ಅದನ್ನು ಡಿಟ್ಯಾಚ್ಮೆಂಟ್ ಮಾಡ್ತೀರಿ. ಕೆಲವೊಂದು ವಿಘ್ನಗಳು ಎದುರಾಗ್ಬೋದು. ಅದಕ್ಕೆಲ್ಲ ಒಂದು ಪರಿಹಾರ ಏನಂದರೆ, ಗಣಪತಿ ಆರಾಧನೆ ಮಾಡಿ, ನರಸಿಂಹಸ್ವಾಮಿ ಆರಾಧನೆ ಮಾಡಿ ಹಾಗೂ ಪ್ರತಿ ಶನಿವಾರ ಆಂಜನೇಯ ದೇವಸ್ಥಾನಕ್ಕೆ ಭೇಟಿ ನೀಡೋದ್ರಿಂದ ಶನಿಯ ಪ್ರಭಾವವು ಕಡಿಮೆ ಆಗುತ್ತೆ. ಮಂದಗತಿಯಲ್ಲಿ ಆಗುತ್ತಿದ್ದ ಎಲ್ಲ ಕೆಲಸಗಳು ಬೇಗ ಬೇಗನೆ ಆಗಲು ಪ್ರಾರಂಭವಾಗುತ್ತೆ. ಎಲ್ಲ ಅಡೆತಡೆಗಳು ನಿವಾರಣೆ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಹೊಸ ವರ್ಷದ ಶುಭಾಶಯಗಳು.